ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ಆಯುರ್ವೇದಿಕ್ ವೈದ್ಯರಾದ ಡಾಕ್ಟರ್ ಹನಮಂತರಾವ್ ಪುರೋಹಿತ ಅತ್ಯುತ್ತಮ ವೈದ್ಯ ರತ್ನ ರಾಜ್ಯ ಪ್ರಶಸ್ತಿ ಕರ್ನಾಟಕ ಪತ್ರಕರ್ತರ ಸಂಘ ಮತ್ತು ಇಂಡಿಯನ್ ಯೂನಿಯನ್ ದೆಹಲಿ ಕೈಗೊಂಡ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ಹುನಗುಂದ ತಾಲೂಕಿನ ಗಂಜಿಹಾಳ ಗ್ರಾಮದ ಆಯುರ್ವೇದಿಕ್ ವೈದ್ಯರಾದ ಡಾಕ್ಟರ್ ಹನಮಂತರಾವ್ ಪುರೋಹಿತ ಅವರಿಗೆ ಕರ್ನಾಟಕ ಪತ್ರಕರ್ತರ ಸಂಘ ಬಾಗಲಕೋಟೆ ಹಾಗೂ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ದೆಹಲಿ ಹಾಗೂ ಬಿಬಿ ನ್ಯೂಸ್ ಚಾನೆಲ್ ಸಹಯೋಗದಲ್ಲಿ ಇಂದು ಗಂಜಿಹಾಳದ ಶ್ರೀ ಅನ್ನದಾನೇಶ್ವರ ಮಠದಲ್ಲಿ ಜಿಲ್ಲಾ ಅಧ್ಯಕ್ಷರಾದ Shri D B Vijayashankar doctor H R Purohita ಅವರಿಗೆ ಅತ್ಯುತ್ತಮ ವೈದ್ಯ ರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಿದರು.
ವಿನಂತಿ.
ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪಪೂ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ವಹಿಸಿದ್ದರು.
ದುರ್ಗಪ್ಪ ದೊಡ್ಡಪ್ಪ ಬರ್ರಿ,
ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ನಬೀಸಾಬ್ ನಂದನೂರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಸಭೆ ಅಧ್ಯಕ್ಷತೆಯನ್ನು ನ್ಯಾಯವಾದಿಗಳು ಹಾಗೂ ಜಿಲ್ಲಾ ಕೆಪಿಎಸ್ ಸಂಘದ ಕಾನೂನು ಸಲಹೆಗಾರರು ಶ್ರೀ ರವಿಕುಮಾರ್ ಪಟ್ಟದಕಲ್ಲು ವಹಿಸಿದ್ದರು.
ಏ ಬರ್ರಿ. ವಿಶೇಷವಾಗಿ ನಮ್ಮ
ವಿಶೇಷ ಆಹ್ವಾನಿತರಾಗಿ ಶ್ರೀ ಮುರಳೀಧರ್ ದೇಶಪಾಂಡೆ ಹಾಗೂ ಗ್ರಾಮದ ಪ್ರಮುಖರಾದ ಶ್ರೀ ಭೀಮಣ್ಣ ಬಾನಿ, ಶ್ರೀ ದಿಲೀಪ್ ಜಾಗೀರದಾರ್, ಶ್ರೀ ದವಲಸಾಬ್ ಶೇಡಂ, ಶ್ರೀ ಸಂಗಯ್ಯ ಹಿರೇಮಠ, ಶ್ರೀ ಚನ್ನಪ್ಪ ಗೂಳಪ್ಪನವರ, ಶ್ರೀ ಸಂಗಣ್ಣ ಸಜ್ಜನ, ಶ್ರೀ ಸಂಗಪ್ಪ ಕೌಜಗನೂರ, ಶ್ರೀ ಯಲಗೂರದಪ್ಪ ಕುರಿ, ಶ್ರೀ ಮಹಾಂತಗೌಡ ಪಾಟೀಲ, ಶ್ರೀ ದುಂಡಪ್ಪ ವೈಜಾಪೂರ ಅನೇಕ ಪ್ರಮುಖರು ಉಪಸ್ಥಿತಿರಿದ್ದರು.
ಅದೇ ರೀತಿ ದಾವಲ್ ಮಲಿಕ್ ಸೇಡಂ ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ಪತ್ರಕರ್ತರ ಸಂಘ ಹುನಗುಂದ ಹಾಗೂ ಇಳಕಲ್ ಇವರಿಗೂ ಕೂಡ ವೇದಿಕೆ ಪರವಾಗಿ ಮಾಲಾರ್ಪಣೆಯನ್ನ ಮಾಡುವ ಮುಖಾಂತರ ಹೃತ್ಪೂರ್ವಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ.
ಸತ್ಕಾರ ಸ್ವಾಗತವನ್ನು ಮಾಡ್ತಿದ್ರು. ಅದೇ ರೀತಿ ಇಲ್ಲಿ ಬಂದು ಗಂಜಾಳದಲ್ಲಿ ಪುರೋಹಿತರು ಎಲ್ಲ ಸಾರ್ವಜನಿಕರ ಒಂದು ಆ, ಆರೋಗ್ಯದ ದೃಷ್ಟಿಯಿಂದ ಇಲ್ಲೇ ನೆಲೆ. ಅಂದ್ರೆ ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವ್ರ ತಂದೆಯವರ ಕಾಲದಿಂದ ಅವರಿಗೆ ಅವರ ಮಗನಾದಂಥವರು ಕೂಡ ಇವತ್ತಿನ ದಿವಸ ಇಲ್ಲೇ ಒಂದು ವೈದ್ಯಕೀಯ ರಂಗದಲ್ಲೇ ಮುಂದುವರೆದು ಜನರ ಸೇವೆಯನ್ನು ಮಾಡುವಂತ ಒಂದು ಮನೋಪ್ರವೃತ್ತಿ ಏನಿದೆಯಲ್ಲ, ಇದು ಸ್ವಾಗತಾರ್ಹ ಮತ್ತು ಪ್ರಶಂಸನಾರ್ಹ ವಿಷಯವಾಗಿದೆ. ಇಲ್ಲಿ ಗಂಜಾಳದಲ್ಲಿ ಯಾವತ್ತೂ ನಾನು ಕೇಳ್ಕೊಂಡು ಬರ್ತಾ ಇದ್ದೀನಿ, ಎಲ್ಲಿ ಬಾಗಲಕೋಟೆಗೆ ಹೋದ್ರ ಬರೇ ಹೋದ ತಕ್ಷಣ ಒಂದು ಯು ಸಿ ಸಿ ಮಾಡಿಸ್ರಿ ಅಂತಾರೆ ಅವ್ರು. ಐನೂರು ರೂಪಾಯಿ ರಸೀಟ್ ಅರ್ಧ ಮಾಡ್ತಾರೆ. ಮತ್ತೆ ನಿಮ್ಮ ಹೆಸರು ಏನ್ರಿ? ಅದಕ್ಕೊಂದು ಐನೂರು ರೂಪಾಯಿ ಇರೋದು. ಅಂದ್ರೆ ಬಡವರಿಗೆ ಸಾಧ್ಯವಾಗಲಾರಂತ ಒಂದು ಇದನ್ನ ವ್ಯವಸ್ಥೆ ಐತಿ. ಅದನ್ನೆಲ್ಲ ಮಾತಾಡಿದ್ರೆ ಬಹಳ ದೂರ ಐತಿ. ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರ ಈ ಅಲ್ಪರಿಗೆ ಏನೈತಿ ಆ ಸಿಟಿ ಅಂತ ಜಾಗ ಇದು ಇಲ್ಲ. ಅಂಥದ್ರಲ್ಲಿ ಇಂದಿನ ಒಂದು ಇದರಲ್ಲಿ ಪರಿಸ್ಥಿತಿಯಲ್ಲಿ ಇವರು ಪುರೋಹಿತರು ಎಲ್ಲರ ಸೇವೆಯನ್ನು ಮಾಡಿ ಎಲ್ಲರ ರೋಗಗಳನ್ನು ಹೋಗಲಾಡಿಸಲು ತಮ್ಮ ಸಂಪೂರ್ಣ ಪ್ರಯತ್ನ ಮಾಡಿ ಅದರಲ್ಲಿ ಸಾಕಷ್ಟು ಯಶಸ್ವಿಯನ್ನು ಹೊಂದಿ ಈ ಏರಿಯಾ ಜನರಿಗೆ, ಈ ಸುತ್ತಮುತ್ತಲ ಜನರಿಗೆ ಒಂದು ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವುದನ್ನು ಯಾರೂ ಮರೆಯಬಾರದು. ಮತ್ತು ಇದೊಂದು ಪ್ರಶಂಸನಾರ್ಹವಾದಂತಹ ವಿಷಯವಾಗಿದೆ. ಮತ್ತು ಅವರ ಮನೆತನದಲ್ಲಿ ಒಂದು ವೈದ್ಯಕೀಯ ಇದು ಮೊದಲಿನಿಂದಲೂ ಬಂದಂತಹದ್ದು ಆಗಿದೆ ಅನ್ನೋ ಬಗ್ಗೆ ಅವರು ತಂದೆಯವರು, ಅವರು, ಅವ್ರ ಮಗ ಎಲ್ಲರೂ ನಡ್ಕೊಂಡು ಬಂದ ರೀತಿನ ಇದಕ್ಕೆ ಸಾಕ್ಷಿ. ಮತ್ತು ಈ ಒಂದು ಇದನ್ನ ಏನು ಒಂದು ಗ್ಯಾಂಗ್ರೀನು ಮತ್ತು ಚರ್ಮ ರೋಗವನ್ನ ಈ ಸಾಮಾನ್ಯವಾಗಿ ಈ ಸ್ಕಿನ್ ಸ್ಪೆಷಲಿಸ್ಟ್ ಅಲ್ಲಿ ಹೋಗ್ರಿ, ನಿಮ್ಮ ಹೆಸರು ಹೇಳ್ರಿ, ಐನೂರು ರೂಪಾಯಿ ತೆಗೀರಿ, ಆ ಹೆಸರು ಬರ್ಕೊಳಕ ಅಲ್ಲಿ ಹೋಗ್ರಿ ಅಂತ ಅವ್ರು ಏನು ಮಾತಾಡೋದಿಲ್ಲ, ಕೆಟ್ಟ ಏನು ಮಾತಾಡೋದಿಲ್ಲ, ಅಲ್ಲಿ ಹೋಗ್ರಿ ಅಂತಾರೆ. ಅವ್ರು ರಿಸೆಪ್ಷನ್ ಅವ್ರು ಬಂದಿರ್ತಾರೆ, ನಿಮ್ಮ ಹೆಸರು ಹೇಳ್ರಿ, ಬಡ ಬಡ ರಸೀದ್ ತೆಗೆದು ಐನೂರು ರೂಪಾಯಿ ಕೊಡ್ರಿ ಅಂತ. ಐನೂರು ರೂಪಾಯಿ ಕೊಟ್ಟ ಮೇಲೆ ಮತ್ತೆ ಇಸ್ಕೊಂಡು ನೀವು ಅಲ್ಲಿ ಹೋಗ್ರಿ ಅಂತಾರೆ. ಅಂದ್ರೆ ಒಂದೊಂದು ಒಂದೊಂದು ಕಡೆ ಒಂದೊಂದು ಇದನ್ನ ಮಾಡ್ಕೊಂಡು ಹೋಗ್ತಾರೆ. ಅಂತದ್ರಲ್ಲಿ ಇವರು ಕೇವಲ ಕಮ್ಮಿ ಒಂದು ಶುಲ್ಕದಲ್ಲಿ ಜನರ ಸೇವೆ ಮಾಡೋದು ನಿಜವಾದಂತಹ ಒಂದು ಪ್ರಶಂಸನಾರ್ಹವಾದಂತಹ ವಿಷಯವಾಗಿದೆ ಮತ್ತು ಸ್ವಾಗತಾರ್ಹ ವಿಷಯ.